ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಉಗಾದಿ ಹಬ್ಬದ್ದು ಈವ್ನಿಂಗು ಲಾಗು. ಇನ್ನು ಎಲ್ಲ ಸಂಜೆ ಆಗಿದ ತಕ್ಷಣ ಕಸ ಗುಡಿಸ್ಬೇಕಲ್ಲ, ಹೊರಗು ಒಳಗು ಎಲ್ಲ. ಇಲ್ಲಿ ನೋಡ್ರಿ, ರಂಗೋಲಿನ ಮತ್ತೆ ಹೆಂಗೆ ಹಾಕಿದ್ದಾರೆ ಅಂದರೆ, ಈ ಕಡೆ ಎಲ್ಲ ಸಗಣಿ ಸಾರಿಸಿ ರಂಗೋಲಿ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈಗ ಸಿಟಿಯಲ್ಲೆಲ್ಲ ಎಲ್ರಿ ಟೈಲ್ಸು, ಸಿಮೆಂಟು, ಒಬ್ಬರು ಮನೆ ಮುಂದೆನೂ ಈ ಥರ ಸಗಣಿ ಸಾರಿಸೋದೇ ಇಲ್ಲ. ವಿಲೇಜ್ ಅಂದ್ರೇ ಇದೆಲ್ಲ ಚೆನ್ನಾಗಿರುತ್ತೆ ನೋಡಿ. ನಾನಂತೂ ಎಲ್ಲ ಕಸ ಗುಡಿಸ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ಅದು ರಂಗೋಲಿ ಹೋಗೋಂಗಿಲ್ಲ ಅಷ್ಟು ಬೇಗ, ಯಾಕಂದರೆ ಸಗಣಿ ಹಸಿ ಇದ್ದಂಗೆ ಹಾಕಿರ್ತಾರಲ್ಲ, ಅದು ಕುಂತು ಬಿರು ಕುಂತು ಬಿಟ್ಟಿರುತ್ತೆ. ಹಾಗಾಗಿ ನಾನು ಅದ್ರ ಮೇಲೇ ಸಣ್ಣದು ರಂಗೋಲಿ, ನನಗಷ್ಟಷ್ಟು ದೊಡ್ಡ ಬರಲ್ಲ, ಚಿಕ್ಕ ಚಿಕ್ಕ ಬರುತ್ತೆ. ಇನ್ನು ಬೆಳಿಗ್ಗೆ ಅಂತೂ ಸ್ವೀಟ್ ಹಬ್ಬ ಅಂತೂ ಮುಗೀತು. ಬೆಳಿಗ್ಗೆಗೆ ನಾನ್ ವೆಜ್ ಹಬ್ಬ. ನಮ್ಮ ಮನೆಯವರು ಮಟನ್ ತಂದಿದ್ದರು. ಒಲೆ ಮೇಲೆ ಮಾಡಿದ್ರೆ ಮಟನ್ ತುಂಬ ಚೆನ್ನಾಗಿರುತ್ತೆ ಅಂತ ನಾವಾದರೆ ಇಲ್ಲಿ ಒಲೆ ಮೇಲೇ ಮಾಡ್ತಾಯಿದ್ದೀವಿ. ನನಗದು ಉಫ್ ಉಫ್ ಅಂತ ಊಪೋದು ಬರೋದಿಲ್ಲ, ಹಾಗಾಗಿ ನಮ್ಮ ಅತ್ತೆ ಊಪ್ತಿದ್ದಾರೆ ನೋಡಿ. ಕಣ್ಣು ಭಾಳ ಉರಿಯಾಗುತ್ತೆ ಆ ಹೊಗೆ ಬಂದಾಗ, ತುಂಬ ಕಣ್ಣು ಉರಿಯಾಗುತ್ತೆ. ಎಲ್ಲ ಹಾಕ್ಬಿಡಮ್ಮ, ಮಟನ್ಗೆಲ್ಲ ಮಸಾಲೆ ಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ ನಮ್ಮತ್ತೆ. ನಾನಿನ್ನು ನೋಡಿ ನೀರು ಅದು ಎಲ್ಲ ಮೆಜರ್ ನೋಡಿ ಹಾಕ್ತಾಯಿದ್ದೀನಿ. ನಮ್ಗೆ ಎಷ್ಟು ಕ್ವಾಂಟಿಟಿನೋ ಅಷ್ಟು. ಮುದ್ದೆಗಾರೆ ಸ್ವಲ್ಪ ತಿಕ್ಕಿರಬೇಕು, ರೈಸ್ಗಾರೆ ಸ್ವಲ್ಪ ನೀರಿರಬೇಕು. ಆದರೂ ನಾನು ಅದು ಕುದಿಯೋಕ್ಕಾರು ನೀರು ಬೇಕಾಗುತ್ತಂತ ಇಲ್ಲಿ ಉಪ್ಪು, ಖಾರದ ಪುಡಿ, ಎಣ್ಣೆ ಎಲ್ಲ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಹಾಕ್ತೀನಿ. ಯಾಕಂದ್ರೆ ಈ ಕಡೆ ಆಯಿಲ್ ಬಾಟಲ್ ನೋಡಿರಿ ನಮ್ಮ ಅತ್ತೆ ಹೆಂಗಿಟ್ಟಿದ್ದಾಳೆ, ಎಲ್ಲರ ಕೈ ತಗಲಿ ಚೆಲ್ಲೋಗುತ್ತೆ ಅಂತ ಸೇಫ್ಟಿ ಅಂತ ಮಾಜಾ ಬಾಟಲ್ನಲ್ಲಿ ಹಾಕಿ ಇಟ್ಕೊಂಡಿದ್ದಾರೆ. ನಮ್ಮ ಥರ ಇದು ಓಪನ್ ಆಗೋದಾದರೆ ಕೈ ಚೆಲ್ಲೋಗುತ್ತಮ್ಮ ಅಂತಾರೆ. ಕೇಳಿದೆ, ಭಾಳ ಸಲ ಕೇಳಿರ್ತೀನಿ ನಾನು. ಈ ಥರ ನೋಡಿ ನಮ್ಮ ಅತ್ತೆ ನೀರು ಎಷ್ಟು ಬೇಕೋ ಅಷ್ಟು. ಹೆಂಗಾಗಿದೆ ನೋಡಿರಿ ನನ್ನ ಮಟನ್ ಸಾರು ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ. ಅಂದರೆ ಒಲೆ ಮೇಲೆ ಅಲ್ವಾ, ನಮಗೆ ಸಿಟಿಯಲ್ಲಿ ಈ ಥರ ಎಲ್ಲಿ ಮಾಡ್ಕೊಳ್ಳೋಕ್ಕಾಗುತ್ತೆ. ಹಾಗಾಗಿ ವಿಲೇಜ್ಗೆ ಹೋದರೆ ಅಂತೂ ನಾನು ಆಲ್ಮೋಸ್ಟ್ ಎಲ್ಲ ಒಲೆ ಮೇಲೇ ಮಾಡಿರ್ತೀನಿ. ನೀರು ಕಾಯಿಸೋದು, ಅನ್ನ, ಸಾಂಬಾರು, ಕೆಲವು ಟಿಫಿನ್ಸ್ ಇದ್ರ ಮೇಲೇ ಮಾಡಿರ್ತೀನಿ. ಯಾಕಂದರೆ ರುಚಿ ಆಗುತ್ತೆ. ಇದು ಸೌದೆ ಅಲ್ವಾ, ಅದನ್ನು ಅದರಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಅತ್ತೆ ಏನೋ ಕೆಲಸ ಇದೆ ಅಂತ ಎದ್ದೋಗಿದ್ದಾರೆ. ಅದು ಚೆನ್ನಾಗಿ ಉರಿ ಬರಬೇಕಲ್ವ, ಅದಕ್ಕೆ ಸೌದೆ ಇನ್ನೂ ಇನ್ನೂ ಎಷ್ಟು ತುರ್ಕಿದ್ದೀನಿ ನೋಡಿರಿ. <laughs> ನಮ್ಮ ಅತ್ತೆ ಆಗಿದ್ರೆ ಎರಡೇ ಇಡೋಳು, ನಾನು ಭಾಳ ಇಟ್ಟಿದ್ದೀನಿ. ಇನ್ನು ಬೆಂದಿದೆಯೋ ಇಲ್ಲ ಅಂತ ನೋಡೋತ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಒಲೆ ಮೇಲೆ ಬೇಗ ಬರುತ್ತೆ. ಅದೇ ನಾವು ಕುಕ್ಕರಲ್ಲಿ ಹಾಕಿದ್ರೆ ಒಂದು ಐದಾರು ಸೀಟಿ ಎಲ್ಲ ಇಡಿಸ್ತೀವಿ. ಇದ್ರ ಮೇಲಾರೆ ಚೆನ್ನಾಗಿ ಬೆಂದುತ್ತೆ ಮತ್ತು ಚೆನ್ನಾಗಿ ಸ್ಲೋಲಿ ಕುಕ್ ಆಗುತ್ತೆ. ಈ ಥರ ಅದು ನಾನು ಅಷ್ಟರೊಳಗೆ ಒಳಗಡೆ ಸ್ವಲ್ಪ ಮಟನ್ ಬಿರಿಯಾನಿ ಮಾಡೋಣ ಮಕ್ಳಿಗಂತ ಮಟನ್ ಬಿರಿಯಾನಿ ಮಾಡಿದ್ದೀನಿ. ಇನ್ನು ಮಕ್ಕಳು ಅಲ್ಲಿಗೆ ಟೈಮ್ ಆಯ್ತು ಟೈಮ್ ಆಯಿತು. ಈ ಕಡೆ ಹೆಂಗೆ ಗೊತ್ತಾ, ಬೆಳ ಬೆಳಿಗ್ಗೆನೇ ನಾನ್ ವೆಜ್ ಮಾಡಿಬಿಡ್ತಾರೆ. ಅದೇ ನಮ್ಮಮ್ಮ ಮನೆಗಾರೆ ಫಸ್ಟ್ ಟಿಫಿನ್ನು, ಆಮೇಲೆ ನಾನ್ ವೆಜ್ ಮಾಡಿರ್ತೀವಿ. ಇನ್ನು ಮಟನ್ ಪಲಾವು, ರಾಗಿ ಮುದ್ದೆ, ಮಟನ್ ಸಾರು ತುಂಬ ಚೆನ್ನಾಗಿದೆ. ನಾನು ನೋಡ್ರಿ ಇಲ್ಲಿ ಮಟನ್ ಸಾರಲ್ಲಿ ಅಷ್ಟು ನೀರು ಹಾಕಿದ್ದೀನಿ, ಎಷ್ಟು ಗಟ್ಟಿ ಆಗಿಬಿಟ್ಟಿದೆ ನೋಡಿ, ಫ್ರೈ ಥರ ಆಗಿಬಿಟ್ಟಿದೆ. ಎಷ್ಟು ಟೇಸ್ಟಿಯಾಗಿದೆ ಅಂದರೆ ತುಂಬ ತುಂಬ ಟೇಸ್ಟಿಯಾಗಿದೆ. ಅದರಲ್ಲಿ ಮುದ್ದೆ ಮಾಡಿದ್ದಾರೆ ಮತ್ತೆ ಇದನ್ನು ಒಲೆ ಮೇಲೇ ಮಾಡಿದ್ದಾರೆ. ಅದರದ್ದು ತೆಗಿಯೋಕ್ಕಷ್ಟು ನನಗೆ ಆಗಿಲ್ಲ. ಇನ್ನು ಇಲ್ಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸಂಜೆ ಅಷ್ಟರೊಳಗೆ ಅಮ್ಮ ಮನೆಗೆ ಹೋಗಿದ್ದೀವಿ, ಯಾಕಂದರೆ ಧಾರವಾಡಕ್ಕೆ ಹೋಗ್ಬೇಕಲ್ಲ. ಇದು ನಮ್ಮ ವ್ಲಾಗ್ ಹೇಗೆ ಅನ್ನಿಸ್ತು?